ತುಂಬಾ ತುಂಬಾ ಎಮೋಷ್ನಲ್ ಆ್ಯಂಡ್ ತುಂಬಾ ಅಂದರೆ ನಾವು ಯಾವಾಗಲೂ ಆಡಿಯೋ ಲಾಂಚ್ ಹಿಂಗಿರುತ್ತೆ ಹಂಗಿರುತ್ತೆ ವಿಜೃಂಭಣೆಯಿಂದ ಇರುತ್ತೆ ಬಟ್ ಮಕ್ಕಳು ನೋಡಿದಾಗ ಈ ಮಕ್ಕಳು ಇನ್ನೋಸೆಂಟ್ ಸ್ಮೈಲ್ ನೋಡಿದಾಗ ಏನು ಮಾತಾಡಬೇಕು ಅಂತ ಗೊತ್ತಾಗಲಿಲ್ಲ ಬಟ್ ತುಂಬಾ ಖುಷಿಯಾಗಿದೆ ಆ್ಯಂಡ್ ತುಂಬ ಮೆಮೊರೇಬಲ್ ಅಂತಲೇ ಹೇಳ್ಬೋದು ಯಾವಾಗಲೂ ನಾವು ಸಿಂಪಲ್ ಆಗಿ ಬರ್ಡೇ ಆಚರಿಸ್ಕೊಳ್ಳೋಣ ಅಂತ ಆಡ್ತಾ ಇರ್ತೀವಿ ಬಟ್ ಇದು ಸಿಂಪಲ್ಲಾಗಿ ಕ್ಯೂಟಾಗಿ ವೆರಿ ನಿಮ್ಮೆಲ್ಲ ಮಕ್ ಈ ಮಕ್ಕಳು ಆಶೀರ್ವಾದ ಈ ಮಕ್ಕಳ ಪ್ರೀತಿನೇ ನಮಗೆ ಐ ಥಿಂಕ್ ಇಟ್ ಇಸ್ ಗೊಣೋ ಟೇಕಸ್ ಟು ಗ್ರೇಟರ್ ಹೈಟ್ಸ್ ಅಂತ ಹೇಳ್ಬೋದು ಆ್ಯಂಡ್ ಟೀಮ್ಗೆ ಬಂದಾಗ ನಾನು ಮತ್ತು ಯೋಗಿ ಹಳೆ ಫ್ರೆಂಡ್ಸ್ ಆಗಿರ್ಬೋದು ಆ್ಯಂಡ್ ವರ್ಕ್ ಮಾಡಿದಾಗ ನಮಗೆ ನನಗೆ ಹೊಸಬ್ರ ಜೊತೆ ಇಲ್ಲಾಂದರೆ ಯಾರೋ ಫಸ್ಟ್ ಟೈಮ್ ವರ್ಕ್ ಮಾಡ್ತಾಯೀನಿ ಅಂತಲೇ ಅನಿಸ್ಲಿಲ್ಲ ಎಷ್ಟೋ ಸುಮಾರು ವರ್ಷಗಳಿಂದ ನಾನು ಇವರು ಪರಿಚಯ ಆರಾಮಾಗಿ ಯಾ ಪರಿಚಯ ಇದ್ವಿ ಬಟ್ ಇಟ್ ವಾಸ್ ಆನ್ ಸ್ಕ್ರೀನ್ ಇಟ್ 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 ಮೇಡ್ ಮೋರ್ ಯಾ ಸಿನಿಮಾ ಮಾಡಿದಾಗ ಒಂದು ನಟನಾಗಿ ಇಟ್ ವಾಸ್ ಅ ಹೆಲ್ದಿ ಕಾಂಪಿಟೇಷನ್ ಸೊ ಇಟ್ ವಾಸ್ ವೆರಿ ವೆರಿ ನೈಸ್ ಸೊ ವರ್ಕ್ ಮಾಡಿದ್ದು ಯೋಗಿ ಜೊತೆ ಆ್ಯಂಡ್ ಸುಮನ್ ಮ್ಯಾಮ್ ಇದ್ದಾರೆ ಮತ್ತು ಸೀತಾ ಕೋಟ ಮ್ಯಾಮ್ ಇದ್ದಾರೆ ಮತ್ತು ಆರ್ಮುಗುಮ್ಸವರಿದ್ದಾರೆ ಮಾಂತೇಶ್ ಅವರಿದ್ದಾರೆ ಸೊ ಎಲ್ಲರ ಜೊತೆ ವರ್ಕ್ ಮಾಡಿದಾಗ ನಂಗೆ ತುಂಬ ಒಂಥರ ಎವ್ರಿ ಡೇ ವಾಸ್ ಲೈಕ್ ಯು ನೋ ಒಂಥರ ಕಾಂಪಿಟೇಷನ್ಗಿಂತ ಹೆಲ್ದಿ ಕಾಂಪಿಟೇಷನ್ ಇದ್ರೂ ಇವತ್ತು ಯಾವ ಥರ ಇರುತ್ತೆ ಸೀನು ಇವತ್ತು ಏನು ಮಾಡ್ಬೋದು ನಾವು ಅಂತ ಆ ಥರ ಇತ್ತು ಆ್ಯಂಡ್ ಪ್ರತಿ ಸತಿ ನನಗೆ ವಿಜಯ್ ಪ್ರಸಾದ್ ಸರ್ ಮಾನಿಟರ್ ನೋಡಾದ್ಮೇಲೆ ಅವ್ರ ಮುಖದಲ್ಲಿ ಒಂದು ಗೊಂದಲ ಇರ್ತಾ ಇತ್ತು ಟೇಕ್ ಓಕೆ ಅನ್ನಲ್ಲ ಬೇಡವಾ ಅಂತ ಅವ್ರ ಹತ್ರ ಟೇಕ್ ಒನ್ನಲ್ಲಿ ಓಕೆ ಅಂತ ಅನ್ಸ್ಕೊಳ್ಳೋದೇ ಸಖತ್ ಕಷ್ಟ ಆಗೋದು ಸೊ ದ್ಯಾಟ್ ವಾಸ್ ಅ ಬಿಗ್ಗೆಸ್ಟ್ ಚಾಲೆಂಜ್ ಆ್ಯಂಡ್ ಅದನ್ನು ನಾನು ಪ್ರತಿದಿನ ಟೇಕ್ ಒನ್ನಲ್ಲೇ ಮಾಡಬೇಕು ಇವತ್ತು ಒಂದೇ ಒಂದೇ ಟೇಕ್ನಲ್ಲಿ ಇದನ್ನು ಸರಿಯಾಗಿ ಹೇಳಬೇಕು ಅನ್ನೋದು ಆ ಥರ ಪ್ರಿಪೇರ್ ಮಾಡ್ಕೊಂಬರ್ತಾಯಿದ್ದೆ ಸೊ ವರ್ಕಿಂಗ್ ವಿತ್ ಹಿಮ್ ವಾಸ್ ರಿಯಲಿ ರಿಯಲಿ ನೈಸ್ ಒಂದು ನಟಿಯಾಗಿ ಒಂದು ಆ್ಯಕ್ಚುಲಿ ಸ್ಟೂಡೆಂಟ್ ಅಂತ ಹೇಳ್ಬೋದು ನಿಮ್ಮಿಂದ ಕಲ್ತ್ಕೊಳ್ಳೋದು ತುಂಬ ಇತ್ತು ಸೊ ಥ್ಯಾಂಕ್ ಯು ಫಾರ್ ದಿಸ್ ವಂಡರ್ಫುಲ್ ಆಪರ್ಚುನಿಟಿ ನಿವೇದಿತಾ ಕ್ಯಾರೆಕ್ಟರ್ನ ಕೊಟ್ಟಿದ್ದಕ್ಕೆ ಆ್ಯಂಡ್ ಹರಿ ಸರ್ ಮತ್ತು ಸರ್ ಬಗ್ಗೆ ದೇ ವೆ ವೆರಿ ಸಪೋರ್ಟಿವ್ ಎಲ್ಲೂ ನನಗೆ ಇಲ್ಲ ಅಂತ ಹೇಳಲಿಲ್ಲ ಸೊ ದೇ ವೆ ವೆರಿ ನೈಸ್ ಇವನ್ ಚೇತನ್ ಆಗಿರ್ಬೋದು ಸೊ ಪ್ರತಿಯೊಬ್ಬರೂ ಪ್ರೊಡಕ್ಷನ್ ಟೀಮಿಂದ ಚೆನ್ನಾಗಿ ನೋಡ್ಕೊಳಿಯಾರೆ ಆ್ಯಂಡ್ ದೇ ಹ್ಯಾವ್ ಬೀನ್ ವೆರಿ ಹೆಲ್ಪ್ಫುಲ್ ಆ್ಯಂಡ್ ವೆರಿ ನೈಸ್ ಟೀಮ್ ಅಂತ ಹೇಳ್ಬೋದು ಸೊ ಐ ವಿಶ್ ದಿ ಹೋಲ್ ಟೀಮ್ ಆಲ್ ದಿ ವೆರಿ ಬೆಸ್ಟ್ ಇದೇ ಥರ ಒಂದಷ್ಟು ಫಿಲಮ್ಸ್ನ ಪ್ರೊಡ್ಯೂಸ್ ಮಾಡಿ ಸರ್ ಆ್ಯಂಡ್ ನೀವು ಅಷ್ಟೇ ಎಷ್ಟೇ ಫಿಲಮ್ಸ್ ಡೈರೆಕ್ಷನ್ ಮಾಡಿ ಬಿಕಾಸ್ ಸರ್ ಹತ್ರ ಹಲವಾರು ಕಥಗಳಿದೆ ನಾನು ಅದನ್ನೇ ಹೇಳ್ಕೊತಾ ಇರ್ತೀನಿ ಏನಕ್ಕೆ ನೀವು ವೈ ಆರ್ ಯು ಲೈಕ್ ದಿಸ್ ಅಂತ ನಾನು ಹೇಳ್ತಾನೆ ಇರ್ತೀನಿ ಸರ್ ವಿ ಶುಡ್ ವರ್ಕ್ ವಿ ಶುಡ್ ವರ್ಕ್ ಮೋರ್ ಏ ಮೋರ್ ಮೋರ್ ಏನು ಮೋರ್ ಅಂತ ಹೇಳ್ತಾನೆ ಇರ್ತೀನಿ ಸೊ ಡೆಫಿನೆಟ್ಲಿ ವಿಜಯ್ ಪ್ರಸಾದ್ ಜೊತೆ ವರ್ಕ್ ಮಾಡಬೇಕು ಒಂದು ಒಳ್ಳೆ ಬರಹಗಾರ ಒಳ್ಳೆ ಮನಸ್ ಇರೋಂಥ ವ್ಯಕ್ತಿ ಸೊ ನಿಜವಾಗೂ ಜಯ ಆಗಬೇಕು ಅಂತ ಕೇಳ್ಕೊತೀನಿ ಆ್ಯಂಡ್ ಅನೂಪ್ ಸರ್ ಹಿ ಹ್ಯಾಸ್ ಕ್ರಿಯೇಟೆಡ್ ಮ್ಯಾಜಿಕ್ ಸೊ ಲವ್ ದಿ ಹೋಲ್ ವೈಬ್ ಆಫ್ ದಿಸ್ ಫಿಲ್ಮ್ ಮ್ಯೂಸಿಕ್ ಒಂದು ನಾವೆಷ್ಟೇ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರೂ ಆ ಜೀವ ಕೊಟ್ಟಿರೋದು ಮ್ಯೂಸಿಕ್ ಸೊ ನೀವೆಲ್ಲ ಎಷ್ಟು ಕಾತಿರೋದಿಂದ ಕಾಯ್ತಾ ಇದ್ದೀರೋ ನಾನು ಅಷ್ಟೇ ಕಾತಿರೋದ್ರಿಂದ ಇದನ್ನು ಪರದೆ ಮೇಲೆ ನೋಡಬೇಕು ಅಂತ ಕಾಯ್ತಾ ಇದ್ದೀನಿ ಸೊ ಹೋಪ್ಫುಲಿ ಬಿ ಆ ಕ್ರಿಯೇಟೆಡ್ ಅ ಮ್ಯಾಜಿಕ್ ಇವಾಗೆಲ್ಲ ನಿಮ್ಮ ಕೈನಲ್ಲಿದೆ ಸೊ ದಯವಿಟ್ಟು ಸಪೋರ್ಟ್ ಮಾಡಿ ಆ್ಯಂಡ್ ಎಸ್ ವಿಶಿಂಗ್ ದಿ ಹೋಲ್ ಟೀಮ್ ಆಲ್ ದಿ ವೆರಿ ಬೆಸ್ಟ್ ಅಗೇನ್ ಥ್ಯಾಂಕ್ ಯು